ಅಷ್ಟೇ.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಸೊ ಈ ದಿನ ನಾವು ಕೃಷಿ ವಿಜ್ಞಾನ ಕೇಂದ್ರ Chintamani, I C R N B A I R Bengaluru, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ವಿವಿಧ ಸಂಘ ಸಂಸ್ಥೆಗಳಿಂದ ಆ, ಶಿಡ್ಲಘಟ್ಟ ತಾಲೂಕಿನ ಸಾದಲಿ, ದಿಬ್ಬೂರಳ್ಳಿ ಮತ್ತು ಈ ತಿಮ್ಮಿಸಂದ್ರ ಗ್ರಾಮಗಳಲ್ಲಿ ನಾವು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೀವಿ. ಸೊ ಅದೇ ರೀತಿಯಾಗಿ Chickballapura ಜಿಲ್ಲೆ ಅಂತಂದರೆ ಹಿಪ್ಪು ನೇರಳೆ ಸೊಪ್ಪು ಮತ್ತು ಹಾಲಿಗೆ ತುಂಬ ಪ್ರಮುಖವಾದಂಥ ಸ್ಥಾನವನ್ನು ಪಡ್ಕೊಂಡಿದೆ. ಸೊ ಅದೇ ರೀತಿಯಲ್ಲಿ ಈ ದಿನ ನಾವು ಆ, ದಿಬ್ಬೂರಳ್ಳಿ ಗ್ರಾಮದ ಒಬ್ಬ ರೈತನ ತೋಟಕ್ಕೆ ನಾವು ಈ ದಿನ ಹಿಪ್ಪು ನೇರಳೆ ಸೊಪ್ಪಿನ ತೋಟಕ್ಕೆ ನಾವು ಭೇಟಿಯನ್ನು ಕೊಟ್ಟಿರ್ತೀವಿ. ಈ ಒಂದು ತೋ- ಈ ಒಂದು ತೋಟದಲ್ಲಿ ಹಲವಾರು ರೀತಿಯಂಥ ಸಮಸ್ಯೆಗಳನ್ನ ನಾವು ಕಾಣ್ಬೋದಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ನುಸಿ ರೋಗವನ್ನು ಕಾಣ್ಬೋದು, ನು- ನುಸಿ ಕೀಟವನ್ನು ಕಾಣ್ಬೋದಾಗಿದೆ. ಸೊ ಅದೇ ರೀತಿಯಾಗಿ ಎಲೆ ಸುರುಳಿ ಕೀಟ, ಇವೆರಡೂ ತುಂಬ ಪ್ರಮುಖವಾಗಿ ಆ, ಪ್ರಸ್ತುತ ದಿನಗಳಲ್ಲಿ ಅತಿ ಹೆಚ್ಚುವಾಗಿ ಬಾಧೆಯನ್ನು ಕಾಣ್ತಾ ಇದೆ. ಕಳೆದ ವಾ- ಆರು ವರ್ಷಗಳಿಂದ ಈ ಒಂದು ಆ, ಕೀಟದ ಹಾವಳಿ ತುಂಬಾ ಜಾಸ್ತಿ ಆಗ್ಬಿಟ್ಟು ರೈತನಿಗೆ ಹಲವಾರು ರೀತಿಯಂತಹ ನಷ್ಟಗಳನ್ನು ಅನುಭವಿಸ್ತಾ ಇದ್ದಾನೆ. ಎ- ಸರಿಯಾಗಿ ಎಲೆಗಳ ಒಂದು ಬೆಳವಣಿಗೆ ಆಗ್ತಾ ಇಲ್ಲ. ಅದೇ ರೀತಿಯಾಗಿ ಪ್ರ- ಸರಿಯಾದಂತಹ ಗುಣಮಟ್ಟ ಬರೋದ್ರಲ್ಲಿ ಹಲವಾರು ಸಮಸ್ಯೆಗಳನ್ನ ಇದು ಕಾಣ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿರುವಂತದ್ದು ಬ್ರಾಡ್ ಮೈಟ್ ಅಂತ ಕರಿತಾ ಹೋಗ್ತೀವಿ, ಅದನ್ನ ನಾವು ನುಸಿ ಅಂತ ಕರಿತಾ ಹೋಗ್ತೀವಿ. ಈ ಒಂದು ಕೀ- ಈ ಒಂದು ಕೀಟ ಲಕ್ಷಣಗಳೇನಂತಂದ್ರೆ ಆ ಗಿಡದ ಬೆಳವಣಿಗೆಗೆ ತುಂಬಾ ಸ- ಸಮಸ್ಯೆಯನ್ನು ಉಂಟು ಮಾಡ್ತಾ ಹೋಗ್ತದೆ. ಮತ್ತೆ ಹೊಸದಾಗಿ ಚಿಗುರು ಬಂದಿರುವ ಎಲೆಗಳಿಗೆ ಏನಾಗ್ತದೆ, ಆ ಡೆವಲಪ್ಮೆಂಟ್ ಆಗದ ರೀತಿಯಂತಹ ಸಮಸ್ಯೆಯನ್ನ ಮಾಡ್ತಾ ಇದೆ.
ರಸ ರಸ ಇರುತ್ತೆ.
ಸೊ ಮತ್ತೆ ಅದೇ ರೀತಿಯಾಗಿ ಇದು ರಸ ಇರುವ ಕೀಟ ಆಗಿದೆ. ಈ ಗಿಡದಲ್ಲಿ ರಸ ಇರುವ ತಕ್ಷಣ ಏನಾಗುತ್ತೆ, ಗಿಡದ ಬೆಳವಣಿಗೆ ಕುಂಠಿತವಾಗ್ತಾ ಹೋಗುತ್ತೆ, ಗಿಡದ ಒಂದು ಎಲೆಯ ಪ್ರಮಾಣವೇನಾಗುತ್ತೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೆ ಏನ್ ಮಾಡಿದ್ದಾರೆ ಅಂತಂದ್ರೆ, so I C R N B I R ಅವರು ಏನ್ ಮಾಡಿದ್ದಾರೆ, ಒಂದು ಶಿಲೀಂಧ್ರವನ್ನ ಇವರು ಕಂಡುಹಿಡಿದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಡಾಕ್ಟರ್ ಶ್ರೀರಾಮ್ ಕುಮಾರ್ ಅಂತ ಹೇಳಿ. ಅವ್ರು ಏನ್ ಮಾಡಿದ್ದಾರೆ, ಇರ್ಸು ಇರ್ಸುಟಲಸ್ ಥಾಮ್ಸೋನಿ ಅಂತ ಹೇಳಿ ಒಂದು ಫಂಗಸ್ನ ಡೆವಲಪ್ ಮಾಡಿದ್ದಾರೆ. ಅದೇನ್ ಮಾಡಬೇಕು ಅಂದ್ರೆ ಪ್ರತಿ ಒಂದು ಲೀಟರ್ ನೀರಿಗೆ ಹತ್ತು ಎಮ್ ಎಲ್ ಅಷ್ಟು ಈ ತರ ಒಂದು ಫಂಗಸ್ನ ಹಾಕೊಂಡು ಎಲೆಗಳಿಗೆ ನೇರವಾಗಿ ಸಿಂಪರಣೆ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಈ ಒಂದು ಬ್ರಾಡ್ಮೇಟ್ ಅಥವಾ ಮೈಟ್ಸ್ ಅನ್ನೋದು ಅಥವಾ ನುಸಿ ಅನ್ನೋದು ಕಂಟ್ರೋಲ್ಗೆ ಬರ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಎಲೆ ಸುರುಳಿ ಕೀಟಕ್ಕೆ ಮತ್ತೊಂದು ಅವರ ಒಂದು ಸಂಶೋಧನಾ ಸಂಸ್ಥೆಯಿಂದ ಮ- ಆ, ಹಲವಾರು ರೀತಿಯಂತಹ ಜೈವಿಕ ನಿಯಂತ್ರಣಗಳನ್ನ ಅವರು ಕಂಡುಹಿಡಿದಾರೆ. ಅದರಲ್ಲಿ ಅದು ಯಾವುದು ಅಂತಂದ್ರೆ ಟ್ರೈಕೋಗ್ರಾಮ ಚಿಲೋನಿಸ್ ಅಂತ ಇವ್ರು ಕಂಡುಹಿಡಿದಾರೆ. ಏನಾಗುತ್ತೆ, ಎಲೆ ಸುರುಳಿ ರೋಗ ಬಂತು ಅಂದ್ರೆ ಏನಾಗುತ್ತೆ, ಗಿಡದ ಒಂದು ಬೆಳವಣಿಗೆ ಅಂತ ಕುಂಠಿತವಾಗ್ತಾ ಹೋಗುತ್ತೆ, ಗಿಡದಲ್ಲಿ ಬರುವಂತಹ ಎಲೆಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಅದರಲ್ಲಿ ರಸ, ಇದು ಕೂಡ ಒಂದು ರಸ ಇರುವಂತಹ ಕೀಟ ಆಗಿದೆ. ಒಟ್ಟಾರೆಯಾಗಿ ರೋ ರೈತನಿಗೆ ಇಳುವರಿಯಲ್ಲಿ ಅಲೆ- ಇಳುವರಿಯಲ್ಲಿ ತುಂಬಾ ಕಡಿಮೆ ಪ್ರಮಾಣ ಬರೋದಕ್ಕೆ ಇವೆಲ್ಲ ಕೀಟಗಳು ತುಂಬಾ ಹಲವಾರು ರೀತಿಯಿಂದ ಹಾನಿಕಾರಕ ಮಾಡ್ತಾ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಈ ಟ್ರೈಕೋಗ್ರಾಮ ಚಿಲೋನಿಸ್ ಅಂದ್ರೆ ಏನ್ ಮಾಡ್ಬೇಕು, ಒಂದು ಎಕರೆಗೆ ಇಪ್ಪತ್ತರಿಂದ ಮೂವತ್ತು ಕಾರ್ಡ್ಗಳನ್ನ ನಾವು ಕಟ್ಟಿದ್ರೆ ಏನಾಗುತ್ತೆ, ಇದು ಒಂದು ಪರಭಕ್ಷಕವಾಗಿರುವಂತಹ ಒಂದು ಕೀಟ ಆಗಿರುತ್ತೆ. ಇದು ಏನ್ ಮಾಡುತ್ತೆ ಅಂದ್ರೆ ಎಲೆ ಸುರುಳಿ ರೋಗ ಕೀಟವನ್ನ ಇದು ತಿಂದಾಕಿದ್ರೆ ಏನಾಗುತ್ತೆ, ಆ ಆ ಒಂದು ಕೀಟದ ಹಾವಳಿಯನ್ನ ಕಮ್ಮಿ ಮಾಡಿಬಿಟ್ಟು ರೈತನಿಗೆ ಇಳುವರಿ ಮಾಡೋದಕ್ಕೆ ತುಂಬಾ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ರೈತರು ಏನ್ ಮಾಡ್ಬೇಕು, ಕೆಮಿಕಲ್ಗೆ ಮಾರು ಹೋಗದೆ ಸೊ ಈ ರೀತಿಯಾಗಿ ಜೈವಿಕ ನಿಯಂತ್ರಣಗಳ ಮುಖಾಂತರ, ಪರಭಕ್ಷ ಪರಭಕ್ಷ ಕೀಟಗಳ ಉಪಯೋಗಗಳ ಮುಖಾಂತರ ರೈತರು ಈ ತರ ಮಾಡಿದರೆ ಏನಾಗುತ್ತೆ, ಅವರ ಖರ್ಚನ್ನು ಕಮ್ಮಿ ಮಾಡಿ ಆದಾಯ ಮಾಡೋ ಆದಾಯ ಹೆಚ್ಚಾಗೋದ್ರಲ್ಲಿ ಯಾವುದೇ ಎರಡು ಸಂಶಯ ಇಲ್ಲ. ರೈತರೇ, ಒಟ್ಟಾರೆ ಕೇಳಿದ್ರಲ್ಲ ನೀವೀಗ ಈಗ ತಾನೇ. ಸೊ ಈ ರೀತಿಯಾಗಿರುವಂತಹ ಹಲವಾರು ಸಂಘ ಸಂಸ್ಥೆಗಳು ಅಥವಾ ಸಂಶೋಧನಾ ಸಂಸ್ಥೆಗಳಿಂದ ಹೊಂದಿರುವಂತಹ ಪ್ರಾಡಕ್ಟ್ಸ್ನ ನಮ್ಮ ರೈತರು ಯೂಸ್ ಮಾಡಿದ್ದೇ ಆದರೆ ರೈತರಿಗೆ ಆದಾಯ ಬರೋದ್ರಲ್ಲಿ ಎರಡು ರೀತಿಯಂತಹ ಸಂಶಯ ಇಲ್ಲ. ತುಂಬ ಧನ್ಯವಾದಗಳು.